ಇವತ್ತಿನ ದಿನಪತ್ರಿಕೆಯಲ್ಲಿ ಪ್ರಜಾವಾಣಿ, ವಿಜಯ ಕರ್ನಾಟಕ ಮತ್ತು ಉದಯವಾಣಿ ಈ ಮೂರು ಕನ್ನಡ ಪೇಪರಲ್ಲಿ ಬಂದಿರುವಂತಹ ಮುಖ್ಯವಾದ ವಿಷಯ, ಅಂದರೆ ಮೂರು ಪೇಪರಲ್ಲಿ ಇರುವಂಥದ್ದನ್ನು ಮತ್ತು ಇಂಗ್ಲೀಷ್ ಪತ್ರಿಕೆಯಲ್ಲಿ The Hindu, Business Line, Deccan Herald, The Times of India, The Hindu. Kannada ಪತ್ರಿಕೆಯಲ್ಲಿ ದಲಿತ ಗವರ್ನರ್ ನಿಂದನೆ ವಿರುದ್ಧ ಬಿಜೆಪಿ ರಾಜ್ಯಾದ್ಯಂತ ಪ್ರತಿಭಟನೆ. ಗೆಹ್ಲೋತ್ ವಿರುದ್ಧ ಕಾಂಗ್ರೆಸ್ ನಾಯಕರ ಅವಹೇಳನಕಾರಿ ಹೇಳಿಕೆಗೆ ಆಕ್ರೋಶ. ಮೂಡಾ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆಗೂ ಆಗ್ರಹವನ್ನು ಮಾಡಿದ್ದಾರೆ. ರಾಜ್ಯಪಾಲರ ವಿರುದ್ಧ ಕಾಂಗ್ರೆಸ್ ನಾಯಕರ ಹೇಳಿಕೆ ವಿರೋಧಿಸಿ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಮಾರುಕಟ್ಟೆಗೂ ಬಂತು ನಕಲಿ ಅಡಿಕೆ. ಅಡಿಕೆಯೇ ಅಲ್ಲ, ಒಳಗೆ ಬಿಳಿ ಬಣ್ಣದ ಕಾಯಿ. ಯುದ್ಧ ಪೀಡಿತ ಉಕ್ರೇನ್ಗೆ ಮೋದಿ ಇಂದು ಭೇಟಿ. ಯುದ್ಧದ ಹಿನ್ನೆಲೆಯಲ್ಲಿ ಉಕ್ರೇನ್ನ ಎಲ್ಲ ವಿಮಾನ ನಿಲ್ದಾಣಗಳು ಸ್ಥಗಿತವಾಗಿದ್ದು, ಆ ಕಾರಣಕ್ಕಾಗಿಯೇ ಮೋದಿ ರೈಲ್ ಫೋರ್ಸ್ ಒನ್ನಲ್ಲಿ ಪ್ರಯಾಣ. 7 ಗಂಟೆ ಉಕ್ರೇನ್ ಭೇಟಿಗೆ ಮೋದಿ 20 ಗಂಟೆ ರೈಲು ಪ್ರವಾಸ. ಮೊದಲ ಬಾರಿಗೆ ಉಕ್ರೇನ್ಗೆ ಭೇಟಿ ನೀಡುತ್ತಿರುವ ಪ್ರಧಾನಿ ನರೇಂದ್ರ ಮೋದಿ. ಸತತ ಎರಡನೇ ಒಲಿಂಪಿಕ್ಸ್ ಪದಕ ಗೆಲ್ಲಲು ಕನ್ನಡಿಗ ಪ್ಯಾರಾ ಶಟ್ಲರ್ ಸುಹಾಸ್ ಸಜ್ಜು. ಉತ್ತರ ಪ್ರದೇಶದ ಕ್ರೀಡಾ ಕಾರ್ಯದರ್ಶಿಯಾಗಿರುವ ಸುಹಾನ್ ಹುಟ್ಟಿ ಬೆಳೆದಿದ್ದು ರಾಜ್ಯದಲ್ಲೇ. ಟೋಕಿಯೋದಲ್ಲಿ ಬೆಳ್ಳಿ ಪದಕ ಗೆದ್ದ ಭಾರತದ ಮೊದಲ ಐಎಎಸ್ ಅಧಿಕಾರಿಯಾಗಿ ಸಾಧನೆ ಮಾಡಿದ್ದಾರೆ. 2016ರಲ್ಲಿ ವೃತ್ತಿಪರ ಕ್ರೀಡೆಗೆ ಪ್ರವೇಶವಾಗಿದ್ದಾರೆ ಇವರು. ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಕನ್ನಡಿಗರು ನಾಲ್ಕು ಜನರಿದ್ದಾರೆ. ವಿಜಯ ಕರ್ನಾಟಕ: ಕದನ ಕಣದಲ್ಲಿ ಯಾವ ಸಮಸ್ಯೆಯೂ ಪರಿಹಾರವಾಗದು. ಪೋಲೆಂಡ್ ಪ್ರವಾಸದ ವೇಳೆ ಮೋದಿ ಶಾಂತಿಯ ಸಂದೇಶ. ವಿಜಯ ಕರ್ನಾಟಕದ್ದು: ತಮಿಳಗ ವೆಟ್ರಿ ಕಳಗಂ ಪಕ್ಷದ ಅಧಿಕೃತ ಧ್ವಜ ಅನಾವರಣ ಮಾಡಿದ ನಟ ವಿಜಯ್. ಕರ್ನಾಟಕದ ಪೊಲಿಟಿಕಲ್ ಇಶ್ಯೂ ಕನ್ನಡ ಪೇಪರಲ್ಲೂ ಮತ್ತು ಇಂಗ್ಲೀಷ್ ಪತ್ರಿಕೆಯಲ್ಲೂ ಎರಡರಲ್ಲೂ ಇದು ಬಿಂಬಿತವಾಗಿದೆ. ಕರ್ನಾಟಕದ ಪೊಲಿಟಿಕಲ್ ಇಶ್ಯೂ. ಸ್ಪರ್ಧಾತ್ಮಕ ಶಿಕ್ಷಣದ ಕೊರತೆ: ಹೆಬ್ಬಾರ್. ಹಿತ್ಲಳ್ಳಿಯ ಜೈಹಿಂದ್ ಕ್ರೀಡಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಮಂಚಿಕೇರಿ ವಲಯ ಮಟ್ಟದ 14 ವರ್ಷ ವಯೋಮಾನದೊಳಗಿನ ಇಲಾಖಾ ಕ್ರೀಡಾಕೂಟದ ಧ್ವಜಾರೋಹಣವನ್ನು ಶಾಸಕ ಹೆಬ್ಬಾರ್ ಹಾಗೂ ಶಾಂತಾರಾಮ್ ಸಿದ್ದಿ ನೆರವೇರಿಸಿದರು. ಗವರ್ನರ್ ವಿರುದ್ಧ ದಿಲ್ಲಿ ಪರೇಡ್: ಇಂದು ರಾಹುಲ್, ಖರ್ಗೆ ಜತೆ ಚರ್ಚಿಸಿ ಅಂತಿಮ ನಿರ್ಧಾರ. ಸಿಎಂ ಸಿದ್ದರಾಮಯ್ಯ ಅಧ್ಯಕ್ಷತೆಯಲ್ಲಿ ನಡೆದ ಸಿಎಲ್ಪಿ ಸಭೆ. ಹೈಕಮಾಂಡ್ ಭೇಟಿಗೆ ಸಿಎಂ, ಡಿಸಿಎಂ ಶುಕ್ರವಾರ ದಿಲ್ಲಿಗೆ. ಸಿಎಂ ಬೆನ್ನಿಗೆ ನಿಲ್ಲುವ ನಿರ್ಣಯ ಮಾಡಿದ ಶಾಸಕರು. ತೆರಿಗೆ ಇಲಾಖೆಗೆ ನಿರ್ಮಲಾ ಮೃದು ಪಾಠ. ತೆರಿಗೆ ಪಾವತಿ ಮಾಡುವವರಿಗೆ ನೀಡುವ ನೋಟಿಸ್ ಅವರಲ್ಲಿ ಭಯ, ಆತಂಕ, ಅಂಜಿಕೆಯನ್ನುಂಟು ಮಾಡಬಾರದು ಎಂದು ನಿರ್ಮಲಾ ಸೀತಾರಾಮನ್ ಅವರು ಮೃದು ಪಾಠವನ್ನು ಮಾಡಿದ್ದಾರೆ.
ಇಳುವರಿ ಕುಸಿತ, ಮಹಾರಾಷ್ಟ್ರ ದಲ್ಲಾಳಿಗಳ ಹಾವಳಿ, ತಿಂಗಳಲ್ಲಿ ಶೇಕಡಾ 90ರಷ್ಟು ದರ ಕುಸಿತವಾಗಿದೆ. ಶುಂಠಿ ಬೆಲೆ ಕುಸಿತಕ್ಕೆ ಬೆಳೆಗಾರರು ಚಿತ್ತಾಗಿ ಬೆರಗಾಗಿದ್ದಾರೆ. ರೈತರಿಗೆ ಮಹಾ ಮೋಸ ಉಂಟಾಗಿದೆ. ರಾಜ್ಯದ ಮಾರುಕಟ್ಟೆಗಳಲ್ಲಿ ಸೂಕ್ತ ದರ ಸಿಗದಿದ್ದಾಗ ರೈತರು ಮಹಾರಾಷ್ಟ್ರದ ಲಾತೂರ್ ಮತ್ತಿತರ ಮಂಡಿಗಳ ದಲ್ಲಾಳಿಗಳನ್ನು ಸಂಪರ್ಕಿಸುತ್ತಾರೆ. ಅತ್ಯಾಚಾರ ವಿರುದ್ಧ ಸಿಡಿದೆದ್ದ ನ್ಯಾಯಪ್ರಜ್ಞೆ. ಕೋರ್ಟ್ ಅಭಿಪ್ರಾಯಗಳು: ಪ್ರಕರಣದಲ್ಲಿ ಅನಗತ್ಯವಾಗಿ ರಾಜಕೀಯ ಮಾಡಬೇಡಿ. ಕಾನೂನು ತನ್ನ ಕಾರ್ಯವನ್ನು ನಿರ್ವಹಣೆ ಮಾಡಲಿದೆ. ಪ್ರಕರಣದ ತನಿಖೆಗೆ ಕೋರ್ಟ್ ಮೇಲ್ವಿಚಾರಕ. ಸಾಮಾಜಿಕ ಮಾಧ್ಯಮಗಳಲ್ಲಿ ವರದಿ ಬಗ್ಗೆ ಪ್ರಸ್ತಾಪಿಸಬೇಡಿ. ಮರಣೋತ್ತರ ಪರೀಕ್ಷಾ ವರದಿ ಮೇಲೆ ವಾದ ಮಂಡಿಸಿ. ವೈದ್ಯರ ಸುರಕ್ಷತೆಗೆ ಟಾಸ್ಕ್ ಫೋರ್ಸ್ ಗಮನ ನೀಡಲಿದೆ. ಪಿಜಿ ವೈದ್ಯರಿಗೆ ನಿಗದಿ ಮಾಡಿರುವ ಸಮಯ ಅಮಾನವೀಯ. 36 ಗಂಟೆಗಳ ಪಾಳಿ ಕೆಲಸದ ನಿಯಮ ನಿಜಕ್ಕೂ ಕ್ರೌರ್ಯ. ರಕ್ಷಣೆಗೆ ಆರೋಗ್ಯ ರಕ್ಷಕರ ಮೊರೆ. ಕೋಲ್ಕತಾದಲ್ಲಿ ಟ್ರೈನಿ ವೈದ್ಯೆಯ ಮೇಲಿನ ಅತ್ಯಾಚಾರ ಮತ್ತು ಕೊಲೆಯ ನಂತರ ವೈದ್ಯಕೀಯ ಸಮುದಾಯವು ತಮ್ಮ ಜೀವ ರಕ್ಷಣೆಗಾಗಿ ದೇಶದಲ್ಲಿ ಬಿಗಿ ಕಾನೂನು ಬೇಕು ಎಂದು ಆಗ್ರಹಿಸುತ್ತಿದೆ. ಬಹುತೇಕ ರಾಜ್ಯಗಳಲ್ಲಿ ಕಾನೂನುಗಳಿದ್ದರೂ ರಾಷ್ಟ್ರಕ್ಕೆ ಅನ್ವಯವಾಗುವ ಕಾಯ್ದೆ ರೂಪಿಸಬೇಕು ಎಂಬುದು ವೈದ್ಯ ಸಮೂಹದ ಒತ್ತಾಯ. 2019ರಲ್ಲಿ ಕೇಂದ್ರ ಸರ್ಕಾರ ಕರಡು ಮಸೂದೆ ಸಿದ್ಧಪಡಿಸಿದ್ದರೂ ಅದು ಇನ್ನೂ ಕಾನೂನು ರೂಪ ಪಡೆದಿಲ್ಲ. ಕೋಲ್ಕತಾ ಪೊಲೀಸರಿಗೆ ಕೋರ್ಟ್ ಛೀಮಾರಿ. ಸುರಕ್ಷತೆಗೆ ನಿರ್ದೇಶನ. ವೈದ್ಯರ ಸುರಕ್ಷತೆಗೆ ಪ್ರತಿಭಟನೆಯ ವೇಳೆ ಪಾಲಿಸಬೇಕಿರುವ ನಿಯಮಗಳ ಕುರಿತು ಪ್ರತಿಭಟನಾಕಾರರ ಹಕ್ಕುಗಳ ಬಗ್ಗೆ ಹಲವು ನಿರ್ದೇಶನಗಳನ್ನು ಪೀಠವು ನೀಡಿದೆ. ಆರೋಗ್ಯ ಸೇವೆ ಒದಗಿಸುವ ವೃತ್ತಿ ನಿರತರ ಸುರಕ್ಷತೆ ಖಾತರಿಪಡಿಸಲು ಕೇಂದ್ರ ಆರೋಗ್ಯ ಸಚಿವಾಲಯದ ಕಾರ್ಯದರ್ಶಿಯು ರಾಜ್ಯಗಳ ಮುಖ್ಯ ಕಾರ್ಯದರ್ಶಿ ಹಾಗೂ ಡಿಜಿಪಿ ಜೊತೆ ಮಾತುಕತೆ ನಡೆಸಬೇಕು. ಈ ಪ್ರಕ್ರಿಯೆ 2 ವಾರದಲ್ಲಿ ಪೂರ್ಣಗೊಳ್ಳಬೇಕು. ಟಿಟಿಗೆ ಅರ್ಚನಾ ಕಾಮತ್ ವಿರಾಮ. ಅಮೆರಿಕದಲ್ಲಿ ಉನ್ನತ ವ್ಯಾಸಂಗಕ್ಕೆ ಆಟಗಾರ್ತಿಯ ನಿರ್ಧಾರ. ಬೆಂಗಳೂರು: ಅನಿರೀಕ್ಷಿತ ನಿರ್ಧಾರವೊಂದರಲ್ಲಿ ಟೇಬಲ್ ಟೆನಿಸ್ ಆಟಗಾರ್ತಿ ಅರ್ಚನಾ ಕಾಮತ್ ಅವರು ಆಟಕ್ಕೆ ವಿರಾಮ ನೀಡಿದ್ದು, ಅಮೆರಿಕದಲ್ಲಿ ಮಾಸ್ಟರ್ಸ್ ಪದವಿ ವ್ಯಾಸಂಗಕ್ಕೆ ನಿರ್ಧರಿಸಿದ್ದಾರೆ. ಇತ್ತೀಚೆಗೆ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾಗವಹಿಸಿ ಕ್ವಾರ್ಟರ್ ಫೈನಲ್ ತಲುಪಿದ್ದ ತಂಡದಲ್ಲಿ ಆಡಿದ್ದ ಅರ್ಚನಾ ಕೆಲವೇ ದಿನಗಳ ಅಂತರದಲ್ಲಿ ಈ ನಿರ್ಧಾರಕ್ಕೆ ಬಂದಿದ್ದಾರೆ. ಇನ್ನು ಅರ್ಥವ್ಯವಸ್ಥೆಯು 6.5ರಿಂದ 7 ಶೇಕಡಾಕ್ಕೆ ಫೈನಾನ್ಸಿಯಲ್ ಇಯರ್ 2025ರ ವರ್ಷಕ್ಕೆ 6.5ರಿಂದ 7 ಶೇಕಡಾಕ್ಕೆ ಏರಿಕೆ ಆಗಲಿದೆ. Kolkata rape murder case: SC urges protesting doctors to return to work. Tripura dam didn't cause Bangladesh floods: MEA. Doctors in capital call off strike as SC brokers peace.
No problem can be solved on battlefield. Loss of innocent lives biggest challenge, PM. Congress National Conference announce pre-poll alliance for Jammu Kashmir Assembly election. Cabinet approves Bengaluru's first tunnel road project. 18-kilometer corridor to be built at cost of rupees 12,650 crore. CM Siddaramaiah and his deputy DK Shivakumar at a meeting in Bengaluru on Thursday.